51 ಕೋಟಿ ರೂಪಾಯಿ ಗಣಿ ದಂಡ 4032 ರೂಪಾಯಿಗೆ ಇಳಿಕೆ. ವಿವಾದದ ಸುಳಿಯಲ್ಲಿ ಕನ್ನಡಿಗ ಐಎಎಸ್ ಅಧಿಕಾರಿ. 51 ಕೋಟಿ ರೂಪಾಯಿ ಇದ್ದ ಬೃಹತ್ ಗಣಿ ದಂಡವನ್ನ ಕೇವಲ 4032 ರೂಪಾಯಿಗಳಿಗೆ ಇಳಿಸಿ ಐಎಎಸ್ ಅಧಿಕಾರಿಯೊಬ್ಬರು ಇದೀಗ ವಿವಾದಕ್ಕೆ ಸಿಲುಕಿದ್ದಾರೆ. ಮಧ್ಯಪ್ರದೇಶ ಕೇಡರ್ನ ಕನ್ನಡಿಗ ಐಎಎಸ್ ಅಧಿಕಾರಿ ಡಾಕ್ಟರ್ ನಾಗಾರ್ಜುನ ಬಿ ಗೌಡ ಈಗ ವಿವಾದದ ಕೇಂದ್ರ ಬಿಂದು. ಡಾಕ್ಟರ್ ನಾಗಾರ್ಜುನ ಬಿ ಗೌಡ ಅವರು 2019ರ ಬ್ಯಾಚ್ನ ಮಧ್ಯಪ್ರದೇಶ ಕೇಡರ್ನ ಕನ್ನಡಿಗ ಐಎಎಸ್ ಅಧಿಕಾರಿ. ಪತ್ನಿ ಸೃಷ್ಟಿ ದೇಶ್ಮುಖ್ ಅವರು ಐಎಎಸ್ ಅಧಿಕಾರಿ. ಈ ಇಬ್ಬರು ಅಧಿಕಾರಿಗಳು ಸಾಮಾಜಿಕ ಮಾಧ್ಯಮಗಳಲ್ಲಿ ಬಹಳ ಜನಪ್ರಿಯರಾಗಿದ್ದಾರೆ. ಇನ್ಸ್ಟಾಗ್ರಾಂನಲ್ಲಿ 4 ಲಕ್ಷಕ್ಕೂ ಅಧಿಕ ಫಾಲೋವರ್ಸ್ ಇರುವ ನಾಗಾರ್ಜುನ ಗೌಡ ತಮ್ಮ ಬಯೋದಲ್ಲಿ ಹೆಮ್ಮೆಯ ಕನ್ನಡಿಗ ಎಂದೇ ಪರಿಚಯಿಸಿಕೊಂಡಿದ್ದಾರೆ. ಸದ್ಯ ವಿವಾದಕ್ಕೆ ಕಾರಣ ಆಗಿರೋದು ಅವರು ಹರ್ದಾ ಜಿಲ್ಲೆಯ ಎಡಿಎಂ ಹುದ್ದೆಯಲ್ಲಿದ್ದಾಗ ತೆಗೆದುಕೊಂಡ ನಿರ್ಧಾರ. ಪಾತ್ ಇಂಡಿಯಾ ಕಂಪನಿ ಎಂಬ ಸಂಸ್ಥೆಯ ಮೇಲೆ ಅಕ್ರಮ ಗಣಿಗಾರಿಕೆಗಾಗಿ ಮೊದಲು 51.67 ಕೋಟಿ ರೂಪಾಯಿಗಳ ಭಾರೀ ದಂಡದ ನೋಟಿಸ್ ಜಾರಿಯಾಗಿತ್ತು. ಆದರೆ ಡಾಕ್ಟರ್ ನಾಗಾರ್ಜುನ ಗೌಡ ಅವರು ಅಧಿಕಾರ ವಹಿಸಿಕೊಂಡ ನಂತರ ದಾಖಲೆಗಳ ಪರಿಶೀಲನೆ ಮಾಡಿ ದಂಡದ ಮೊತ್ತವನ್ನ ಕೇವಲ 4032 ರೂಪಾಯಿಗೆ ಇಳಿಸಿದ್ದಾರೆ. ಆರ್ಟಿಐ ಕಾರ್ಯಕರ್ತ ಆನಂದ್ ಜಾಟ್ ಈ ವಿಷಯವನ್ನ ಬಯಲಿಗೆಳೆದಿದ್ದು, ಅಧಿಕಾರಿಗಳು ಕಂಪನಿಯ ಪರವಾಗಿ ನಿಂತಿದ್ದಾರೆ ಎಂದು ಆರೋಪಿಸಿದ್ದಾರೆ. ಆದರೆ ಡಾಕ್ಟರ್ ನಾಗಾರ್ಜುನ ಬಿ ಗೌಡ ಅವರು ಎಲ್ಲ ಆರೋಪಗಳನ್ನು ತಳ್ಳಿ ಹಾಕಿದ್ದಾರೆ. ಅವರು ಹಿಂದಿನ ಅಧಿಕಾರಿ ಕೇವಲ ನೋಟಿಸ್ ನೀಡಿದ್ದರು, ನಾನು ದಾಖಲೆಗಳನ್ನು ಆಧರಿಸಿ ಅಂತಿಮ ಆದೇಶ ನೀಡಿದ್ದೇನೆ. ಗಣಿಗಾರಿಕೆಯ ಯಾವುದೇ ಸ್ಪಷ್ಟ ಸಾಕ್ಷ್ಯ ಇರಲಿಲ್ಲ, ಹಾಗಾಗಿ ನಿಯಮಾನುಸಾರ ಕ್ರಮ ಕೈಗೊಂಡಿದ್ದೇನೆ ಎಂದು ಸ್ಪಷ್ಟಪಡಿಸಿದ್ದಾರೆ. ಸದ್ಯ ಈ ಪ್ರಕರಣ ಸಾಮಾಜಿಕ ಮಾಧ್ಯಮಗಳಲ್ಲಿ ಭಾರೀ ಟ್ರೋಲ್ ಆಗುತ್ತಿದ್ದು, ಸಾರ್ವಜನಿಕ ಸಂಪನ್ಮೂಲಗಳನ್ನು ರಕ್ಷಿಸುವಲ್ಲಿ ಅಧಿಕಾರಿಗಳ ಪಾತ್ರದ ಬಗ್ಗೆ ಪ್ರಶ್ನೆಗಳು ಎದ್ದಿವೆ. 51 ಕೋಟಿ ರೂಪಾಯಿ ಇದ್ದ ದಂಡ ಕೇವಲ 4,000 ಆಗಿದ್ದು ಹೇಗೆ ಎಂದು ಸಾರ್ವಜನಿಕರು ಅಚ್ಚರಿ ವ್ಯಕ್ತಪಡಿಸಿದ್ದಾರೆ.